ಹೆಚ್ ಡಿ ಕೋಟೆಯಲ್ಲಿ ಜೆಡಿಎಸ್ಗೆ ಡಬಲ್ ಧಮಾಕ. ಒಂದು ರಜತ ಮಹೋತ್ಸವ, ಮತ್ತೊಂದು ಕಸಬಾ ಚುಕ್ಕಾಣಿ. ಎಸ್, ಹೆಚ್ ಡಿ ಕೋಟೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರ ಸಂತೋಷಕ್ಕೆ ಪಾರವೇ ಇರಲಿಲ್ಲ, ಮುಖಂಡರ ವಿಶ್ವಾಸಕ್ಕೆ ಎಲ್ಲೆಯೇ ಇರಲಿಲ್ಲ. ಇದಕ್ಕೆ ಕಾರಣವಾಗಿದ್ದು ಒಂದು ಜೆಡಿಎಸ್ ರಜತ ಮಹೋತ್ಸವ, ಮತ್ತೊಂದು ಕಸಬಾ ಚುಕ್ಕಾಣಿ. ಕೊನೆಗೂ ಬಿತ್ತು ಭಾರಿ ಹೈಡ್ರಾಮಾಗಳಿಗೆ ತೆರೆ. ಜೆಡಿಎಸ್ನ ಶಿವರಾಜ್ಗೆ ಕಸಬಾ ಅಧ್ಯಕ್ಷ ಗಾದೆ. ಹೌದು, ಕಳೆದೊಂದು ತಿಂಗಳಿಂದ ಭಾರಿ ಹೈಡ್ರಾಮಾಗಳಿಗೆ ಸಾಕ್ಷಿಯಾಗಿದ್ದ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಧಿಪತ್ಯ ಜೆಡಿಎಸ್ ಪಾಲಾಗಿದೆ. ಭಾರಿ ಕುತೂಹಲ ಮೂಡಿಸಿದ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುಕ್ಕಾಣಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳ ಪಾಲಾಗಿದೆ. ಜಿದ್ದಾಜಿದ್ದಿನ ಪೈಪೋಟಿಗೆ ಅಖಾಡವಾಗಿ ಪರಿಣಮಿಸಿದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬೆಳಗಿನಹಳ್ಳಿ ಶಿವರಾಜು, ಉಪಾಧ್ಯಕ್ಷರಾಗಿ ಶುಭಮಂಗಳ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೆಚ್ ಡಿ ಕೋಟೆ ಪಟ್ಟಣದ ತಾರಕ ಮುಖ್ಯ ರಸ್ತೆಯ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಚುನಾವಣಾಧಿಕಾರಿ ರೇಣುಕಾ ಅವರು ಇವರಿಬ್ಬರನ್ನು ಅಧಿಕೃತವಾಗಿ ಘೋಷಣೆ ಮಾಡುವ ಮೂಲಕ ಇಷ್ಟು ದಿನ ನಡೆಯುತ್ತಿದ್ದ ತೆರೆಮರೆಯ ಹೈಡ್ರಾಮಾಗಳಿಗೆ ಬ್ರೇಕ್ ಹಾಕಿದರು.
ಶ್ರೀಮತಿ ಶುಭಮಂಗಳ ಅವರು ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ BK Shivaraj ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಹಾಗೆ ಉಪಾಧ್ಯಕ್ಷರಿಗೂ ಅಷ್ಟೇ, ಶ್ರೀಮತಿ ಶುಭಮಂಗಳ ಅವರು ನಾಮಪತ್ರ ಸಲ್ಲಿಸಿರ್ತಾರೆ. ಇನ್ಯಾರು ಸಹ ಅರ್ಜಿಯನ್ನು ಹಾಕಿರೋದಿಲ್ಲ. ಅದರಿಂದ ಶ್ರೀಮತಿ ಶುಭಮಂಗಳ ಅವರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ.
ಎಷ್ಟು ಜನ ಮೆಂಬರ್ ಇದ್ದಾರೆ ಮೇಡಮ್ ಟೋಟಲ್ ಆಗಿ?
ಟೋಟಲ್ ಆಗಿ 13 ಜನ ಇದ್ದಾರೆ. 10 ಜನ ಮಾತ್ರ.
ಗೈರಾಜರಾಗಿರೋರು ಎಷ್ಟು ಜನ?
3 ಜನ.
ಯಾರ್ಯಾರು ಮೇಡಮ್?
ಅಕ್ಟೋಬರ್ 18ರಂದು ಸಂಘದ 12 ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಶಿವರಾಜ್ ಬಣದಿಂದ 9 ಮಂದಿ, ಮಾಜಿ ಅಧ್ಯಕ್ಷ ದಶರಥ ಬಣದಿಂದ 3 ವಿಜಯ ಪಥಕ್ಕೆ ಹಾರಿಸಿದರು. ನವೆಂಬರ್ 4ರಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ದಿನಾಂಕ ನಿಗದಿಯಾಗಿತ್ತು. ಆದರೆ ಅಂದು ಚುನಾವಣಾಧಿಕಾರಿಯಾಗಿದ್ದ ರೇಣುಕಾ ಅವರು ಗೈರು ಆಗುವುದರ ಜೊತೆಗೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದು ಅನೇಕ ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿತ್ತು. ವಾಮ ಮಾರ್ಗದ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಶಾಸಕ ಅನಿಲ್ ಚಿಕ್ಕಮಾದು ಅಧಿಕಾರ ದುರುಪಯೋಗ ಮಾಡಿಕೊಂಡು ಅಧಿಕಾರಿ ಗೈರಾಗುವಂತೆ ಮಾಡಿದ್ದಾರೆ ಎಂದು ಜೆಡಿಎಸ್ ಆರೋಪಿಸಿತು. ಈ ಸಂಬಂಧ ಹೈಕೋರ್ಟ್ ಮೊರೆ ಹೋಗಿತ್ತು.
ಹೈಕೋರ್ಟ್ ಸೂಚನೆ ಮೇರೆಗೆ ನಡೆದ ಚುನಾವಣೆ. ಜೆಡಿಎಸ್ ಪಾಲಾಯಿತು ಕಸಬ ಸಂಘದ ಚುಕ್ಕಾಣಿ. ಹೈಕೋರ್ಟ್ ಸೂಚನೆ ಮೇರೆಗೆ ನಡೆದ ಚುನಾವಣೆಯಲ್ಲಿ ದಶರಥ ಬಣದ ದಶರಥ, ಎಲ್ಎಸಿ ಬಸವರಾಜ್, ಚಂದ್ರು ಗೈರಾದರು. ಜೆಡಿಎಸ್ ಬೆಂಬಲಿತ Belaginalli Shivaraju, Devanayaka, Jim Yashwant, C Basavaraj, CK Nagaraj, BC Byregowda, Prema, Shubhamangala, Beeregowda, BK Prakash ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಬೆಂಬಲ ಸೂಚಿಸಿದರು. ಅಂತಿಮವಾಗಿ ಹೆಸರು ಘೋಷಣೆಯಾಗುತ್ತಿದ್ದಂತೆ ಬೆಂಬಲಿಗರು ಹೊರಗಡೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಬೆಳಗಿನಹಳ್ಳಿ ಶಿವರಾಜ್, ನಾನು ಅಧ್ಯಕ್ಷರಾಗಬಾರದೆಂದು ಶಾಸಕ ಅಲು ಚಿಕ್ಕಮಾದು ಪ್ರಭಾವಿಗಳು ಪಿತೂರಿ ನಡೆಸಿದರು. ಆದರೆ ನನ್ನ ಜೊತೆಗಿದ್ದವರು ನನ್ನ ಕೈ ಬಿಡಲಿಲ್ಲ, ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು.
ಹಾಗೂ ನನ್ನ ಸ್ನೇಹಿತ ಬಂಧುಗಳೇ, ಈ ಚುನಾವಣೆ 4ನೇ ತಾರೀಕೆ ಆಗಬೇಕಾಗಿತ್ತು. ಆದರೆ ಒಬ್ಬ ಯುವಕ ಇಲ್ಲಿ ಅಧ್ಯಕ್ಷರಾಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ತಾಲೂಕಿನ ಶಾಸಕರು ಹಾಗೂ ಅದ್ರ ಜೊತೆಲಿ ಕಾಣದ ಕೈಗಳು ಸೇರಿ ನಮ್ಮನ್ನು ಅವತ್ತು ತಡೆ ಹಿಡಿದ್ರು. ಆದ್ರೂ ನನ್ನ ಮೆಂಬರ್ಗಳು, ಗೆದ್ದಿರೋಂಥ ಸದಸ್ಯರುಗಳು, ಈ ಒಂದಿನ ಅಲ್ಲ, ಇನ್ನೂ 5 ತಿಂಗಳಾದ್ರು ನೀನೇ ಅಧ್ಯಕ್ಷ ಅಂತ ಛಲದಿಂದ ನಿಂತಿರೋದ್ರಿಂದ ಯಾವುದೇ ಮಿಸ್ ಆಗದೇನೆ ಮತ್ತೆ ನನ್ನನ್ನು ಅಧ್ಯಕ್ಷ ಮಾಡಿಕೊಟ್ರು. ಅದರಿಂದ ಎಲ್ಲರಿಗೂ ಇದು ಮಾಡಿ, ಇದು ನಮ್ಮ ಸೆಂಟ್ರಲ್ ಇರೋ ಬ್ಯಾಂಕು ಇದು, ಇದನ್ನು ಉನ್ನತ ಮಟ್ಟಕ್ಕೆ ಏರಿಸಿ ನಂಬರ್ 1 ಬ್ಯಾಂಕ್ ಮಾಡಬೇಕು ಅನ್ನೋ ಆಸೆ ನನಗಿದೆ. ತಮ್ಮೆಲ್ಲರ ಸಹಕಾರ, ನಮ್ಮ ಸದಸ್ಯರ ಸಹಕಾರ ಹಾಗೂ ಸಹಕಾರಿ ಬಂಧುಗಳ ಸಹಕಾರ ಇದ್ದರೆ ನಾನು ಇದನ್ನು ನಂಬರ್ 1 ಬ್ಯಾಂಕ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು. ನನ್ನ ಯೋಜನೆ ಎಲ್ಲ ರೈತರಿಗೂ ಸಾಲ ಕೊಡಿಸ್ಬೇಕು, ಜಾಸ್ತಿ ಸಾಲ ಕೊಡಿಸ್ಬೇಕು, ಸುಸ್ತಿದಾರರ ಹತ್ರ ನಾವೇ ಹೋಗಿ ವಸೂಲಿ ಮಾಡಬೇಕು, ಮಾಡಿ ಬ್ಯಾಂಕ್ನ ನಂಬರ್ 1 ಸ್ಥಾನ ತರಬೇಕು ಅಂತ ಇದೆ.
15 ವರ್ಷದಿಂದ ನಾನು ಮೊದಲೇ ಒಂದು ಸಲ ಉಪಾಧ್ಯಕ್ಷನೂ ಆಗಿದ್ದೆ, PLD ಬ್ಯಾಂಕಲ್ಲೂ ಉಪಾಧ್ಯಕ್ಷೆ ಆಗಿದ್ದೆ. ಇವಾಗ ನೀವು ಈ ಸಲ ನನ್ನನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ನಾನು ನಮ್ಮ ಬ್ಯಾಂಕ್ಗೆ ನನ್ನ ಕೈಲಾಗಿ ಮೀರಿ ಸಹಾಯನ ಸಹಕಾರನ ಮಾಡಿ ಬ್ಯಾಂಕ್ನ ಮುಂದುವರಿಸ್ತೀನಿ.
ಇನ್ನು ಶತಾಯ ಗತಾಯ ಜೆಡಿಎಸ್ ವಶಕ್ಕೆ ತೆಗೆದುಕೊಳ್ಳಲೇಬೇಕೆಂದು ಪಣ ತೊಟ್ಟಿದ್ದ ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ಮಾತನಾಡಿ, ಚುನಾವಣೆ ಏಕೆ ಮುಂದೂಡಿದರು ಎಂಬುದು ನಿಮಗೆ ಗೊತ್ತಿರುವ ವಿಚಾರ. ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಇನ್ನಷ್ಟು ಬಲಪಡಿಸುತ್ತೇನೆ ಎಂದು ಹೇಳಿದರು.
ಕಸ್ಬಾ ಸೊಸೈಟಿಯ ಅಧ್ಯಕ್ಷ ಚುನಾವಣೆ ಇತ್ತು. ಇದೊಂದು ವಾರದ ಹಿಂದೆಲೇ ಹಾಕಬೇಕಾಗಿತ್ತು. ಕಾರಣಾಂತರದಿಂದ ಒಂದು ವಾರ ಮುಂದೆ ಹಾಕಿದರು. ಮುಂದೆ ಯಾಕೆ ಹಾಕಿದ್ರು ಅಂತ ನಮ್ಮ ಅಧ್ಯಕ್ಷ ಎಲ್ಲನ ವಿವರವಾಗಿ ಹೇಳಿದ್ದಾರೆ. ಆದರೆ ನಮ್ಮ ಪಕ್ಷದ ಅಡಿಯಲ್ಲಿ ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಏನು ಈ ತಂಡವನ್ನು ಒಂದು ರಚನೆ ಮಾಡಿ, ಈ ತಂಡದಲ್ಲಿ 9 ಜನನೂ ಸುಧಾ ಗೆದ್ದು ಎಲ್ಲರೂ ಜೆಡಿಎಸ್ ಪಕ್ಷದಲ್ಲೇ ಯಾವುದೇ ಒಂದು ಆಮಿಷಕ್ಕೆ ಮತ್ತು ಒಂದು ಆಸೆಗೆ ಯಾವುದಕ್ಕೂ ಇದಾಗ್ದೇನೆ ಅವರು ನಮ್ಮ ಜೊತೆನೆ ಉಳ್ಕೊಂಡು ನಮ್ಮ ಪಕ್ಷದ ಅಧ್ಯಕ್ಷರನ್ನ ಮಾಡಲೇಬೇಕು, ಇದು ಈ ಪಕ್ಷನ, ಈ ಸೊಸೈಟಿನ ಜೆಡಿಎಸ್ ಪಕ್ಷಕ್ಕೆ ಅಧಿಕಾರ ಹಿಡ್ಕೊಡ್ಬೇಕು ಅಂತೇಳಿ ಎಲ್ಲ ಸಹಕಾರಿಗಳು ಮತ್ತು ನಿರ್ದೇಶಕರುಗಳು ಮತ್ತು ಎಲ್ಲ ಕಾರ್ಯಕರ್ತರು ಶ್ರಮವಹಿಸಿ ಮಾಡಿದ್ರಿಂದ ಇವತ್ತು ನಮ್ಮ ಜೆಡಿಎಸ್ ಪಕ್ಷ ಅಧಿಕಾರ ಹಿಡ್ಕೊಂಡಿದೆ. ಮುಂದಿನ ದಿನದಲ್ಲೂ ಇದೇ ರೀತಿ ಒಗ್ಗಟ್ಟಾಗಿರ್ತಾರೆ. ನಮ್ಮ ಕಡೆಯಿಂದ ಏನು ಸಹಾಯ ಸಹಕಾರ ಆಗಬೇಕು ಅದೆಲ್ಲ ನಾವು ಮುಂದಿನ ದಿನದಲ್ಲೂ ನಾವು ನಡ್ಸ್ಕೊಂಡು ಹೋಗ್ತೀವಿ, ಅವ್ರ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಪಕ್ಷಕ್ಕೆ ಮರಳಿ ಬಂದ ಮೇಲೆ ಮೊದಲನೇ ಗೆಲುವು ಇದು, ಹೇಗನ್ಸುತ್ತೆ ಸರ್ ಇದು?
ಪಕ್ಷಕ್ಕೆ ಮೊದಲನೇ ಅಂತಲ್ಲ, ನಾನು ಮೊದಲೇ ಜೆಡಿಎಸ್ ಅಲ್ಲಿ ಇದ್ದೆ. ನಾನು ಕಾರಣಾಂತರದಿಂದ ಹೋಗಿದ್ದು ನಿಮಗೆಲ್ಲ ಗೊತ್ತೈತೆ. ನನ್ನ ಮೂಲ ಬಂದು ಜೆಡಿಎಸ್ಸೇ. ಆದರೆ ಒಂದು ಖುಷಿ ಆಗ್ತಾ ಇದೆ, ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಸಹಕಾರಿಗಳೆಲ್ಲ ಸೇರಿ ಇವತ್ತು ಒಂದು ಪಕ್ಷಕ್ಕೆ ಒಂದು ಗೌರವ ತಂದುಕೊಟ್ಟಿದ್ದಾರೆ, ನಮಗೂ ಒಂದು ಗೌರವ ತಂದುಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರ ಋಣಿಯಾಗಿದ್ದೀನಿ.
ಬಳಿಕ ಸಂಘದ ಕಚೇರಿಯಿಂದ ಜೆಡಿಎಸ್ ಕಚೇರಿವರೆಗೂ ಮೆರವಣಿಗೆ ನಡೆಸಿ ವಿಜಯೋತ್ಸವ ಸಂಭ್ರಮಿಸಿದರು. ದಾರಿಯುದ್ದಕ್ಕೂ ಪಟಾಕಿ ಸಿಡಿಸಿ ಜೆಡಿಎಸ್ ಪರ ಜೈಘೋಷ ಮೊಳಗಿಸಿದರು. ಮುಂದಿನ ಎಂಎಲ್ಎ ಕೆಎನ್ ಕೃಷ್ಣನಾಯಕ ಎಂದು ಕಾರ್ಯಕರ್ತರು ಘೋಷಣೆ ಕೂಗಿ ಅಭಿಮಾನ ಮೆರೆದರು.
ನಿಂತ್ಬೇಕು, ಕರೆಕ್ಟಾಗಿ ನಿಂತ್ಕೊಂಡ್ರೆ ಎಲ್ಲ ಬರ್ತದೆ.
ಒಟ್ಟಿನಲ್ಲಿ ಕೆಎಂ ಕೃಷ್ಣನಾಯಕ ಮರಳಿ ಜೆಡಿಎಸ್ ಪಕ್ಷಕ್ಕೆ ಬಂದ ಬಳಿಕ ಮೊದಲು ಗೆಲುವು ಸಿಕ್ಕಿದೆ. 25 ವರ್ಷಗಳಿಂದ ಯಾವ ಕ್ಷೇತ್ರದಲ್ಲೂ ಅಧಿಕಾರ ಇಲ್ಲದೆ ಜೆಡಿಎಸ್ಗೆ ಕಸಬು ಗೆಲುವು ಒಂದು ಬೂಸ್ಟ್ ನೀಡಿದೆ. ಪಕ್ಷದ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸು, ಉತ್ಸಾಹಕ್ಕೆ ದಾರಿ ಮಾಡಿಕೊಟ್ಟಿದೆ. ಇದು ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆ ಹಾಗೂ ವಿಧಾನಸಭಾ ಚುನಾವಣೆಗೆ ಹೇಗೆ ದಿಕ್ಸೂಚಿಯಾಗುತ್ತೆ ಕಾದು ನೋಡಬೇಕಾಗಿದೆ. ಹೆಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.